ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಇವತ್ತು ಇದ್ದಂತಹ important event R B I M P C meeting, ಅದರ ಔಟ್ಕಮ್ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾಕೆಂತಂದ್ರೆ ಇವೆಲ್ಲನೂ ಕೂಡ ಮಾರ್ಕೆಟ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡೋಣ ಏನೆಲ್ಲ ಸುದ್ದಿಗಳು ಅಲ್ಲಿಂದ ಬಂದಿದೆ ಅಂತ. ಮೊದಲಿಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು, ನೂರ ಎಂಬತ್ತು ಪಾಯಿಂಟ್ಸ್ ಅಥವಾ zero point seven four percent down fall ಕಂಡು ಬಂದಿದೆ. ನಿನ್ನೆ ಸ್ವಲ್ಪ ರಿಕವರ್ ಆಗಿತ್ತು ಮಾರ್ಕೆಟ್, ಆದ್ರೆ ಇವತ್ತು ಅಗೇನ್ ನೆಗೆಟಿವ್ ಇಂಪ್ಯಾಕ್ಟ್ ಆಯ್ತು. ಮಧ್ಯಾಹ್ನ ಒಂದಷ್ಟು ರಿಕವರಿ ಕೂಡ ಬಂತು, ಪಾಸಿಟಿವ್ ಕೂಡ ಬಂತು ಮಾರ್ಕೆಟ್, ಬಟ್ ಅದು ಸಸ್ಟೈನ್ ಆಗ್ಲಿಲ್ಲ, ಮತ್ತೆ ಡೌನ್ ಫಾಲ್ ಕಂಡು ಬಂತು. Overall zero point seven four percent down ಅಲ್ಲಿ ನಿಫ್ಟಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಐನೂರ ಎಂಬತ್ತೊಂದು points, zero point seven three percent negative performance ಕಂಡು ಬಂದಿದೆ. ಎಕ್ಸ್ಪೆಕ್ಟೇಷನ್ ಇತ್ತು ನೆಗೆಟಿವ್ ಓಪನ್ ಆಗ್ಬೋದು ಅಂತ ಮಾರ್ಕೆಟ್ ಇವತ್ತು. ಯಾಕಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ, ಗಿಫ್ಟ್ ನಿಫ್ಟಿ ನೆಗೆಟಿವ್ ಇತ್ತು, ಹಾಗೆ ಏಷ್ಯನ್ ಮಾರ್ಕೆಟ್ಸ್ ಗಳು ಕೂಡ ಡೌನ್ ಇತ್ತು. ನಿನ್ನೆ ಅಮೆರಿಕನ್ ಮಾರ್ಕೆಟ್ ಕೂಡ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ಎಲ್ಲಾನು ಕೂಡ ನೆಗೆಟಿವ್ಸೇ ಜಾಸ್ತಿ ಇತ್ತು ಇವತ್ತು. ಸೊ ಅದೇ ರೀತಿ ನೆಗೆಟಿವ್ ಆಗಿ ಓಪನ್ ಆಯ್ತು, ನಂತರ ಒಂದಷ್ಟು ರಿಕವರಿ ಬಂತು, ಮತ್ತೆ ಅಗೇನ್ ಡೌನ್ ಫಾಲ್ ಕಂಡು ಬಂತು. Overall zero point seven three percent down ಅಲ್ಲಿ ಸೆನ್ಸೆಕ್ಸ್ ಕೂಡ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ಗಳ ಕಡೆ ಬಂದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ zero point seven nine percent down fall ಕಂಡು ಬಂದಿದೆ. ಹಾಗೆ ನಿಫ್ಟಿ ಹಂಡ್ರೆಡ್ ಅಲ್ಲಿ zero point seven four percent, Nifty two hundred ಅಲ್ಲಿ zero point six eight percent, Nifty five hundred ಅಲ್ಲಿ zero point six three percent down fall ಕಂಡು ಬಂದಿದೆ. ಅಂದ್ರೆ more than half percent down fall large cap ಅಲ್ಲಿ ಕಂಡು ಬಂದಿದೆ. ನಂತರ ಮಿಡ್ ಕ್ಯಾಪ್ಗೆ ಬಂದ್ರೆ ಇಲ್ಲಿ zero point one six percent down fall ಇದೆ ಮಿಡ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ. ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point three four percent down fall ಇದೆ. ಸ್ಮಾಲ್ ಕ್ಯಾಪ್ ಅಲ್ಲಿ zero point four percent down fall ಇದೆ. ಸ್ಮಾಲ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ zero point two five percent down ಇದೆ. ಮಿಡ್ ಕ್ಯಾಪ್ ಒನ್ ಫಿಫ್ಟೀನ್ ಅಲ್ಲಿ zero point three five percent down ಇದೆ. ಸ್ಮಾಲ್ ಕ್ಯಾಪ್ ಟೂ ಫಿಫ್ಟೀನ್ ಅಲ್ಲಿ zero point two eight percent down ಇದೆ. ಹಾಗೆ ನಾವು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಮೈಕ್ರೋ ಕ್ಯಾಪ್. ಅಂದ್ರೆ ಇವತ್ತು ಲಾರ್ಜ್ ಕ್ಯಾಪ್ ಅಲ್ಲೇ ಸ್ವಲ್ಪ ಜಾಸ್ತಿ ಪ್ರಮಾಣದ ಪ್ರಾಫಿಟ್ ಬುಕಿಂಗ್ ಅಥವಾ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು ಅಂತಾನೆ ಹೇಳ್ಬೋದು, compare to mid and small cap. ಯಾಕಂದ್ರೆ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಅಲ್ಲಿ ತುಂಬಾ ದೊಡ್ಡ ಪ್ರಮಾಣದ ಡೌನ್ ಫಾಲ್ ಏನಿಲ್ಲ, ಅಂದ್ರೆ ಕಂಪೇರ್ ಟು ಲಾರ್ಜ್ ಕ್ಯಾಪ್ ಕಡಿಮೆ ಡೌನ್ ಫಾಲ್ ಇವತ್ತು ಮಿಡ್ ಅಂಡ್ ಸ್ಮಾಲ್ ಕ್ಯಾಪ್ ಅಲ್ಲಿ ಕಂಡು ಬಂದಿದೆ. ನಂತರ ಸೆಕ್ಟೋರಲ್ ಇಂಡೈಸಸ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಎಸ್ಪೆಷಲಿ ಕೊನೆಯಲ್ಲಿ ಒಳ್ಳೆ ಡೌನ್ ಫಾಲ್ ನ ನಂತರ ಸ್ವಲ್ಪ ಮಟ್ಟಿಗೆ ರಿಕವರ್ ಕೂಡ ಆಗಿದೆ. Nifty auto zero point zero eight percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫೈನಾನ್ಷಿಯಲ್ ಸರ್ವಿಸ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಎಫ್ ಎಂ ಸಿ ಜಿ ಇವತ್ತು ಸ್ವಲ್ಪ ಡೌನ್ ಆಗಿದೆ, ಅಂದ್ರೆ zero point four five percent ಅಥವಾ ನಿಯರ್ಲಿ ಹಾಫ್ ಪರ್ಸೆಂಟ್ ಡೌನ್ ಇದೆ. ಹಾಗೆ I T nearly two percent down ಆಗಿದೆ. ಇವತ್ತು I T sector ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಕಂಡು ಬಂದಿದೆ ಅಂತಾನೆ ಹೇಳ್ಬೋದು. ನಿಫ್ಟಿ ಮೀಡಿಯಾ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಮೆಟಲ್ ನಿಯರ್ಲಿ ಒಂದು ಮುಕ್ಕಾಲ್ ಪರ್ಸೆಂಟ್ ಡೌನ್ ಇದೆ. ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಪಿ ಎಸ್ ಯು ಬ್ಯಾಂಕ್ ಇವತ್ತು zero point seven eight percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಪ್ರೈವೇಟ್ ಬ್ಯಾಂಕ್ಸ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದಾವೆ. ರಿಯಾಲ್ಟಿ ಡೌನ್ ಇದೆ. ಹೆಲ್ತ್ ಕೇರ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. Consumer durable zero point eight three percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Oil and gas one point three two percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ.
ಓವರ್ ಆಲ್ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಅಂತಾನೆ ಹೇಳ್ಬೋದು. ಕೆಲವು ಕಡೆ ಪಾಸಿಟಿವ್, ಕೆಲವು ಕಡೆ ನೆಗೆಟಿವ್. ಬಟ್ ಪಾಸಿಟಿವ್ ಇದ್ದಂತ ಕಡೆ ತುಂಬಾ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನ್ ಬರಲಿಲ್ಲ. Zero point eight, zero point nine ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂತು ಅಷ್ಟೇ. ಬಿಗ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನು ನೋಡ್ಲಿಕ್ಕೆ ಸಿಗಲಿಲ್ಲ. ನಂತರ R B I M P C meet highlights ಕಡೆ ಬಂದ್ರೆ, ರೇಟ್ಸ್ ಅಂತೂ ಚೇಂಜ್ ಆಗ್ಲಿಲ್ಲ. ಸಿಕ್ಸ್ ಪಾಯಿಂಟ್ ಫೈವ್ ಅನ್ನ ಮೇಂಟೈನ್ ಮಾಡಿದ್ರು. ಎಕ್ಸ್ಪೆಕ್ಟೇಷನ್ ಕೂಡ ಅದೇ ಇದ್ದಿದ್ದು. ಅಲ್ಲೇನು ಬಿಗ್ ಬದಲಾವಣೆ ಆಗುವಂತ ಚಾನ್ಸಸ್ ತೀರಾ ಕಡಿಮೆ ಇತ್ತು. ಬಟ್ ಕೆಲವು ಅನಲಿಸ್ಟ್ ಹೇಳೋ ಪ್ರಕಾರ ಕಡಿಮೆ ಮಾಡಬಹುದಿತ್ತು ಅಂತ ಹೇಳ್ತಾರೆ. ಬಟ್ ಆಲ್ಮೋಸ್ಟ್ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಮಾಡೋದಿಲ್ಲ ಅಂತಾನೆ. ಸೊ ಅದೇ ರೀತಿ ಕಂಟಿನ್ಯೂ ಆಯ್ತು, ಅಲ್ಲೇನು ಚೇಂಜಸ್ ಆಗ್ಲಿಲ್ಲ. ರೇಟ್ ಅಂತೂ ಚೇಂಜ್ ಆಗ್ಲಿಲ್ಲ. ನಂತರ ಅಕಾಮಡೇಷನ್ ಸ್ಟಾನ್ಸ್ ಅನ್ನು ಕೂಡ ಕಂಟಿನ್ಯೂ ಮಾಡಿದ್ದಾರೆ. ಅಲ್ಲೂ ಯಾವುದೇ ರೀತಿಯ ಬದಲಾವಣೆಗಳನ್ನ ಮಾಡಿಲ್ಲ. ಹಾಗೆ ನೋಡಬಹುದು, Das said that the M P C has decided to focus on inflation and support price stability to ensure growth. ಅವರು ತುಂಬಾ ಇಂಪಾರ್ಟೆಂಟ್ ಕೆಲವು ಮಾತುಗಳನ್ನು ಹೇಳಿದ್ದಾರೆ. ರೇಟ್ ಅನ್ನ ಕಂಟ್ರೋಲ್ ಮಾಡಿಲ್ಲ ಅಂತಂದ್ರೆ ಗ್ರೋತ್ ನಾವು ನೋಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾವು ಇನ್ಫ್ಲೇಷನ್ ಕಂಟ್ರೋಲ್ ಮಾಡಲೇಬೇಕು, ಅಲ್ಲಿವರೆಗೂ ಡಿಸಿಷನ್ ನಾವು ತಗೊಳಕ್ ಆಗೋದಿಲ್ಲ ಅಂತ ಹೇಳಿದರೆ. ಸೊ ಇನ್ಫ್ಲೇಷನ್ ಕಂಟ್ರೋಲ್ ಅಲ್ಲಿ ಇದ್ರೆ ಗ್ರೋತ್ ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು ಅಂತ. ಹಾಗೆ ಇನ್ಫ್ಲೇಷನ್ ಬಗ್ಗೆ, ಎಸ್ಪೆಷಲಿ ಫೋರ್ಕಾಸ್ಟ್ ಬಗ್ಗೆ ಹೇಳಿದರೆ, ಅದನ್ನ ನಾವು ಫಸ್ಟ್ ಜಿ ಡಿ ಪಿ ನೋಡೋಣ. ಜಿ ಡಿ ಪಿ ಫೋರ್ಕಾಸ್ಟ್ ನೋಡಬಹುದು ನೀವು ಇಲ್ಲಿ. ಹಾಗೆ ಕ್ಯೂ ಒನ್ ಎಸ್ಟಿಮೇಷನ್ಸ್ ನೋಡಬಹುದು, ಸೆವೆನ್ ಪಾಯಿಂಟ್ ತ್ರೀ ಇತ್ತು, ಸೆವೆನ್ ಪಾಯಿಂಟ್ ಒನ್ ಪರ್ಸೆಂಟ್ ಮಾಡಿದ್ದಾರೆ ಜಿ ಡಿ ಪಿ ಎಸ್ಟಿಮೇಷನ್ಸ್ ಇದು. ನಂತರ ಕ್ಯೂ ಟು ಯಾವುದೇ ಚ- ರೀತಿಯ ಚೇಂಜಸ್ ಅನ್ನ ಮಾಡಿಲ್ಲ. ಕ್ಯೂ ತ್ರೀ ನಲ್ಲೂ ಕೂಡ ಚೇಂಜಸ್ ಮಾಡಿಲ್ಲ. ಕ್ಯೂ ಫೋರ್ ಅಲ್ಲೂ ಕೂಡ ಯಾವುದೇ ರೀತಿಯ ಚೇಂಜಸ್ ಮಾಡಿಲ್ಲ. Overall F Y twenty five forecast ಅನ್ನ ಸೆವೆನ್ ಪಾಯಿಂಟ್ ಟೂ ಪರ್ಸೆಂಟ್ ಏನಿತ್ತು, ಅದನ್ನ ಕಂಟಿನ್ಯೂ ಮಾಡಿದ್ದಾರೆ. ಸೊ ಅದರಲ್ಲಿ ಯಾವುದೇ ರೀತಿಯ ಬದಲಾವಣೆಯನ್ನ ಮಾಡಿಲ್ಲ. ನಂತರ ಸಿ ಪಿ ಐ ಅಥವಾ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಕಡೆ ಬಂದ್ರೆ, ಇಲ್ಲೂ ಕೂಡ overall F Y twenty five ಯಾವುದೇ ರೀತಿಯ ಚೇಂಜಸ್ ಮಾಡಿಲ್ಲ, four point five percent continue ಮಾಡಿದ್ದಾರೆ. ಬಟ್ ಕ್ಯೂ ಟು ನೋಡಬಹುದು, ತ್ರೀ ಪಾಯಿಂಟ್ ಏಟ್ ಪರ್ಸೆಂಟ್ ಮುಂಚೆ ಎಸ್ಟಿಮೇಷನ್ಸ್ ಇತ್ತು, ಅದನ್ನ ಫೋರ್ ಪಾಯಿಂಟ್ ಫೋರ್ ಪರ್ಸೆಂಟ್ ಮಾಡಿದ್ದಾರೆ. ಅಂದ್ರೆ ಜಾಸ್ತಿ ಮಾಡಿದ್ದಾರೆ, around zero point six percent ಜಾಸ್ತಿ ಮಾಡಿದ್ದಾರೆ, ತ್ರೀ ಪಾಯಿಂಟ್ ಏಟ್ ಇಂದ ಫೋರ್ ಪಾಯಿಂಟ್ ಫೋರ್ ಪರ್ಸೆಂಟ್ಗೆ. ನಂತರ ಕ್ಯೂ ತ್ರೀ ಎಸ್ಟಿಮೇಷನ್ಸ್ ಅನ್ನು ಕೂಡ ಜಾಸ್ತಿ ಮಾಡಿದ್ದಾರೆ. Four point six percent estimations ಇತ್ತು ಮುಂಚೆ, ಈಗ ಫೋರ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಮಾಡಿದ್ದಾರೆ. ಅಲ್ಲೂ ಕೂಡ ಜೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ನಂತರ ಕ್ಯೂ ಫೋರ್ ನೋಡಬಹುದು, ಇಲ್ಲಿ ಕಡಿಮೆ ಮಾಡಿದ್ದಾರೆ. Four point five percent estimation ಇದ್ದದನ್ನ four point three percent ಇಳಿಸಿದ್ದಾರೆ. Around zero point two percent ಕಡಿಮೆ ಮಾಡಿದ್ದಾರೆ ಇಲ್ಲಿನ ಫೋರ್ಕಾಸ್ಟ್ ಅನ್ನ. ನಂತರ Q one F Y twenty six ನೋಡಬಹುದು. ಹಿಂದಿನ ಸಲ ಯಾವುದೇ ರೀತಿಯ ಎಸ್ಟಿಮೇಷನ್ಸ್ ಕೊಟ್ಟಿರ್ಲಿಲ್ಲ. ಈ ಸಲ ಅದನ್ನ ಫೋರ್ ಪಾಯಿಂಟ್ ಫೋರ್ ಪರ್ಸೆಂಟ್ ಗೆ ಎಸ್ಟಿಮೇಟ್ ಕೊಟ್ಟಿದ್ದಾರೆ. ಸೊ ಇಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಚೇಂಜಸ್ ಆಗಿದೆ. ಅದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಯಾಕೆಂತಂದ್ರೆ ಲಾಸ್ಟ್ ಮಂತ್ ಡೇಟಾ ನಾವು ನೋಡಿದ್ವಿ, ಎಸ್ಟಿಮೇಷನ್ಸ್ ಗಿಂತ ಜಾಸ್ತಿ ಬಂತು. ಹಾಗೆ ಕರೆಂಟ್ ಸಿಚುಯೇಷನ್ ಏನಿದೆ ಅದು ಅಷ್ಟೇನು ಪಾಸಿಟಿವ್ ಇಲ್ಲ. ಎಸ್ಪೆಷಲಿ ಫುಡ್ ಪ್ರೈಸಸ್ ಜಾಸ್ತಿ ಆಗ್ತಾನೆ ಇದೆ, ಅಲ್ಲಿ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. ಆ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಕೊಂಡು ಇವರು ಫೋರ್ಕಾಸ್ಟ್ ನ ಜಾಸ್ತಿ ಕೂಡ ಮಾಡಿದ್ದಾರೆ, especially Q two Q three forecast ಅನ್ನ. ನಂತರ ಇಂಪಾರ್ಟೆಂಟ್ ಅಪ್ಡೇಟ್ ಗೆ ಬಂದ್ರೆ, ಇವರು ಏನ್ ಇವತ್ತಿನ ಔಟ್ಕಮ್ ಇತ್ತು, ಅದರಲ್ಲಿ ಬ್ಯಾಂಕ್ ಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿ ಅವರು ಮೆನ್ಷನ್ ಮಾಡಿದ್ರು. ಅದು ನೋಡಬಹುದು, Banks finding it difficult to raise deposits. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಜಾಸ್ತಿ ಆಗಿರೋದ್ರಿಂದ ಇಷ್ಟು ದಿನ ಸೇವಿಂಗ್ಸ್ ಬ್ಯಾಂಕ್ ಅಲ್ಲಿ ಏನು ದುಡ್ಡು ಇರ್ತಾ ಇತ್ತು ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಅಲ್ಲಿ, ಆ ಹಣ ಎಲ್ಲ ಈಕ್ವಿಟಿ ಮಾರ್ಕೆಟ್ ಬರ್ತಾ ಇದೆ. ಅದು ಟ್ರೇಡಿಂಗ್ ಆಗ್ಬೋದು ಅಥವಾ ಇನ್ವೆಸ್ಟ್ಮೆಂಟ್ ಆಗ್ಬೋದು ಅಥವಾ ಮ್ಯೂಚುವಲ್ ಫಂಡ್ ಮೂಲಕ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದಾಗ್ಬೋದು. ಟೋಟಲ್ ಬ್ಯಾಂಕ್ ಅಲ್ಲಿ ಹಣ ಇರ್ತಾ ಇಲ್ಲ, ಆಲ್ಟರ್ನೇಟಿವ್ ಇನ್ವೆಸ್ಟ್ಮೆಂಟ್ಸ್ ಕಡೆ ಹೋಗ್ತಾ ಇದೆ ಜನರ ಅಮೌಂಟ್. ಹಾಗಾಗಿ ಬ್ಯಾಂಕ್ಸ್ ಡಿಫಿಕಲ್ಟಿ ಫೇಸ್ ಮಾಡ್ತಿದ್ದಾವೆ ಡೆಪಾಸಿಟ್ಸ್ ವಿಚಾರದಲ್ಲಿ ಅಂತ ಹೇಳ್ತಿದ್ದಾರೆ. ಸೊ ಹಿಂದೆ ನಾವು ಹಲವು ಬ್ಯಾಂಕ್ಗಳ ರಿಸಲ್ಟ್ ಅನ್ನ ನೋಡುವಾಗ ನೋಡಿದೀವಿ. CASA, current account savings account ratio, ಅದರಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ, ಎಸ್ಪೆಷಲಿ ಸೇವಿಂಗ್ಸ್ ಅಕೌಂಟ್ ರೇಷಿಯೋನಲ್ಲಿ. ಅದಕ್ಕೆ ಕಾರಣ ಜನ ಯಾರು ಈಗ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಅಲ್ಲಿ ದುಡ್ಡು ಇಡ್ತಾ ಇಲ್ಲ. ಆಲ್ಮೋಸ್ಟ್ ಎಲ್ಲ ಮ್ಯೂಚುವಲ್ ಫಂಡ್ಗೆ ಅಥವಾ ಇಕ್ವಿಟಿಗೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ದಾರೆ. ಇದು ಬ್ಯಾಂಕ್ ಗಳಿಗೆ ಡಿಫಿಕಲ್ಟಿ ಮಾಡ್ತಿದೆ ಅಂತ ಹೇಳಿದರೆ ನೋಡಬಹುದು, bank shifting to short term fund raising. So short ಟರ್ಮ್ಗೂ ಕೂಡ ಫಂಡ್ ರೈಸ್ ಮಾಡುವಂತ ಪರಿಸ್ಥಿತಿಗೆ ಬಂದಿದ್ದಾವೆ ಬ್ಯಾಂಕ್ಗಳು ಅಂತ ಹೇಳಿದ್ದಾರೆ. ಯಾಕೆಂತಂದ್ರೆ ಬ್ಯಾಂಕ್ಗಳಿಗೆ ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟು ದಿನ ನಾವು ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಅಲ್ಲಿ ಹಣ ಇಟ್ಟಿದೀವಿ ಅಂತಂದ್ರೆ ಅದಕ್ಕೆ ಇಂಟ್ರೆಸ್ಟ್ ರೇಟ್ ನಿಮ್ಗೆ ಗೊತ್ತಿದೆ ಯಾವ ರೀತಿ ಇರುತ್ತೆ ಅಂತ. ಒನ್ ಪರ್ಸೆಂಟ್, ಒಂದೂವರೆ ಪರ್ಸೆಂಟ್ ಅಥವಾ ಜಾಸ್ತಿ ಅಂದ್ರೆ ಎರಡು ಪರ್ಸೆಂಟ್ ಕೊಡ್ಬೋದೇನೋ, ಅದಕ್ಕಿಂತ ಜಾಸ್ತಿ ಏನು ಕೊಡೋದಿಲ್ಲ ಯಾರೂನು. ಅಥವಾ ಬಿಲೋ ಒನ್ ಪರ್ಸೆಂಟ್ ಕೂಡ ಇರುವಂತ ಬ್ಯಾಂಕ್ಗಳಿದ್ದಾವೆ. ಸೊ ಇಷ್ಟು ದಿನ ಜನರ ಹಣವನ್ನ ಬಳಸ್ಕೊಂಡು ಅವರು ಲೋನ್ ಗಳನ್ನ ಕೊಡ್ತಾ ಇದ್ರು. ಜನರಿಗೆ ಬೇಕಾದಾಗ ಇಮಿಡಿಯೇಟ್ಲಿ ತಗೊಳ್ಬಹುದಿತ್ತು, ಅದೇನು ಡಿಫಿಕಲ್ಟ್ ಆಗ್ತಿರ್ಲಿಲ್ಲ. ಆದ್ರೆ ಜನರ ಹಣ ಬ್ಯಾಂಕ್ ಅಲ್ಲಿ ಇದ್ದಾಗ ಬ್ಯಾಂಕ್ ಗಳಿಗೆ ಕಡಿಮೆ ಇಂಟ್ರೆಸ್ಟ್ ಅಲ್ಲಿ ಫಂಡ್ ಸಿಗ್ತಾ ಇತ್ತು, ಜಾಸ್ತಿ ಇಂಟ್ರೆಸ್ಟ್ ಕೊಡೋ ಅವಶ್ಯಕತೆ ಇರ್ತಿರ್ಲಿಲ್ಲ. ಈಗ ಫಂಡ್ ರೈಸ್ ಮಾಡಿದ್ರೆ ಸ್ಟೇಕ್ ಸೇಲ್ ಮಾಡಬೇಕು ಅಥವಾ ಎನ್ ಸಿ ಡಿಸ್ ಇಶ್ಯೂ ಮಾಡಬೇಕು, ಡಿಬೆಂಚರ್ಸ್ ಅಥವಾ ಬಾಂಡ್ಸ್ ಇಶ್ಯೂ ಮಾಡಬೇಕು, ಅದಕ್ಕೆ ಇಂಟ್ರೆಸ್ಟ್ ಪೇಮೆಂಟ್ ಮಾಡಬೇಕಾಗುತ್ತೆ. ಅಂದ್ರೆ ಬ್ಯಾಂಕ್ಸ್ ಗೆ ಬರ್ಡನ್ ಇರುತ್ತೆ. ಹಾಗಾಗಿ ಕಂಪನಿಯ ಪ್ರಾಫಿಟಬಿಲಿಟಿ ಕೂಡ ಲಾಂಗ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಆಗುತ್ತೆ ಈ ರೀತಿಯ ಬೆಳವಣಿಗೆಯಿಂದ. ಯಾಕಂದ್ರೆ ನಮ್ಗೆ ಮ್ಯಾಕ್ಸಿಮಮ್ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಅಲ್ಲಿ ಟೂ ಪರ್ಸೆಂಟ್ ಅಂತ ಇಟ್ಕೊಂಡ್ರು ಕೂಡ ಯಾರಾದ್ರೂ ಒಂದು ಎರಡ್ ಲಕ್ಷನೋ ಮೂರ್ ಲಕ್ಷನೋ ಎಸ್ ಬಿ ಅಕೌಂಟ್ ಅಲ್ಲಿ ಹಾಕಿದ್ದಾರೆ ಅಂತಂದ್ರೆ ಅದನ್ನ ನೀವು ಅವರು ಬೇರೆಯವರಿಗೆ ಲೋನ್ ಕೊಟ್ಟೆ ಕೊಟ್ಟಿರ್ತಾರೆ. ಬ್ಯಾಂಕ್ ಅಲ್ಲಿ ಯಾರು ಕ್ಯಾಶ್ ಇಟ್ಕೊಂಡು ಕೂತ್ಕೊಳ್ಳೋದಿಲ್ಲ. ಅದನ್ನ ಅವರು ಟ್ವೆಲ್ ಪರ್ಸೆಂಟ್ ಕೊಟ್ಟಿರ್ಬೋದು, ಫಿಫ್ಟೀನ್ ಪರ್ಸೆಂಟ್ ಕೊಟ್ಟಿರ್ಬೋದು ಅಥವಾ ಟ್ವೆಂಟಿ ಪರ್ಸೆಂಟ್ ಕೊಟ್ಟಿರ್ಬೋದು. ಬ್ಯಾಂಕ್ಸ್ ಟು ಬ್ಯಾಂಕ್ಸ್ ಅದು ಡಿಫರೆಂಟ್ ಇರುತ್ತೆ. ಸೊ ನಮ್ಮ ಹಣದ ಮೇಲೆ ಒಳ್ಳೆ ಇಂಟ್ರೆಸ್ಟ್ ಕೂಡ ಅರ್ನ್ ಮಾಡ್ತಾ ಇದ್ರು, ಜೊತೆಗೆ ನಮಗೆ ಬೇಕಾದಂತಹ ಸಮಯದಲ್ಲಿ ಕೊಡ್ತಾ ಇದ್ರು. ಬಟ್ ಈಗ ಆ ರೇಷಿಯೋ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಬ್ಯಾಂಕಿಂಗ್ ಕಂಪನೀಸ್ ಅಲ್ಲಿ ಲಿಕ್ವಿಡಿಟಿ ಇಶ್ಯೂಸ್ ರೈಸ್ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಜೊತೆಗೆ ಸ್ಪೆಕ್ಯುಲೇಟಿವ್ ಟ್ರೇಡಿಂಗ್ ಇದ್ರ ಬಗ್ಗೆ ಕೂಡ ಹೇಳಿದ್ದಾರೆ, ಎಫ್ ಅಂಡ್ ಓ ಬಗ್ಗೆ ಕೂಡ. ಜೊತೆಗೆ ಹೌಸಿಂಗ್ ಲೋನ್ಸ್ ಟಾಪ್ ಅಪ್ ಮಾಡ್ತಿದ್ದಾರೆ, ಅವನ್ನು ಕೂಡ ಡೈವರ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಜೊತೆಗೆ ಕೆಲವು banking institution R B I rules ಅನ್ನ ಫಾಲೋ ಮಾಡ್ತಿಲ್ಲ ಅನ್ನುವಂತ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಸೊ ಈ ಎಲ್ಲ ಪಾಯಿಂಟ್ಸ್ ಎಸ್ಪೆಷಲಿ ಬ್ಯಾಂಕಿಂಗ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ. ಹಾಗಾಗಿ ಇಮಿಡಿಯೇಟ್ಲಿ ಸ್ವಲ್ಪ ಬ್ಯಾಂಕಿಂಗ್ ಸೆಕ್ಟರ್ ಪ್ರೆಷರ್ ಕಂಡು ಬಂತು, ನಂತರ ಒಂದಷ್ಟು ರಿಕವರ್ ಕೂಡ ಆಯ್ತು ಅಂತ ಹೇಳ್ಬೋದು. ಸೊ ನಂತರ ಯು ಎಸ್ ರಿಸೆಷನ್ ಬಗ್ಗೆ ಕೂಡ ಅವರು ಹೇಳಿರುವಂತ ಮಾತನ್ನು ನೋಡಬಹುದು. R B I Governor Das says premature to talk about U S recession but will remain vigilant. So ಅಂದ್ರೆ ಈಗಲೇ ಅದ್ರ ಬಗ್ಗೆ ಮಾತಾಡೋದು ತುಂಬಾ ಅರ್ಲಿ ಆಗುತ್ತೆ, ತುಂಬಾ ಆತುರದ ನಿರ್ಧಾರ ಆಗ್ಬೋದು. ಬಟ್ ನಾವು ಅದನ್ನ ಕ್ಲೋಸ್ ವಾಚ್ ಮಾಡ್ತಿದೀವಿ, ವಿಜಿಲೆಂಟ್ ಆಗಿದ್ದೀವಿ ಅಂತ ಹೇಳಿದ. ಹಾಗೆ ಇನ್ಫ್ಲೇಷನ್ ಬಗ್ಗೆ ನೋಡಬಹುದು, especially food prices. R B I can't ignore high food prices says Governor Shaktikanta Das. Almost inflation ವಿಚಾರದಲ್ಲಿ ಫುಡ್ ಪ್ರೈಸಸ್ ತುಂಬಾ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡ್ತಾ ಇರೋದು. ಯಾಕೆಂತಂದ್ರೆ ಆಲ್ಮೋಸ್ಟ್ ಕಂಟ್ರೋಲ್ ಸಿಗ್ತಾನೆ ಇಲ್ಲ, ಸೆವೆನ್ ಏಟ್ ನೈನ್ ಪರ್ಸೆಂಟ್ ವರೆಗೂ ರೈಸ್ ಆಗ್ತಾನೆ ಇದೆ, ಅದೇ ರೇಂಜ್ ಅಲ್ಲಿ ಕೂಡ ಕಂಡು ಬರ್ತಾ ಇದೆ, ಕೆಳಗಡೆ ಬರುವಂತ ಲಕ್ಷಣವನ್ನೇ ತೋರಿಸ್ತಾ ಇಲ್ಲ. ಹಾಗಾಗಿ ಇದು ಇಗ್ನೋರ್ ಮಾಡುವಂತ ಪಾಯಿಂಟ್ ಅಲ್ಲ ಅಂತ ಕೂಡ ಹೇಳಿದೆ. ಇದು ಕೂಡ ಬಹುಶಃ F M C G sector ನ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ಲಿಕ್ಕೆ ಕಾರಣ ಆಗಿರ್ಬೋದು ಇವತ್ತು. ಓವರ್ ಆಲ್ ಆರ್ ಬಿ ಐನ ಎಂ ಪಿ ಸಿ ಮೀಟಿಂಗ್ ಅಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿರುವಂತ ಯಾವುದೇ ವಿಚಾರ ಏನಿರಲಿಲ್ಲ. ಇನ್ಫ್ಲೇಷನ್ ವಿಚಾರದಲ್ಲಿ ಸ್ವಲ್ಪ ಫೋರ್ಕಾಸ್ಟ್ ಅನ್ನ ಜಾಸ್ತಿ ಮಾಡಿದ್ದಾರೆ, ಅದೊಂದು ಪಾಯಿಂಟ್ ಇತ್ತು. ಬಟ್ ಅದು ಕೂಡ ಎಕ್ಸ್ಪೆಕ್ಟೇಷನ್ ಇತ್ತು. ಯಾಕಂದ್ರೆ ಪ್ರೀವಿಯಸ್ ಮಂತ್ ನ ಡೇಟಾ ನೋಡಿದ್ಮೇಲೆ ಆಬ್ವಿಯಸ್ಲಿ ಅಲ್ಲಿ ಬದಲಾವಣೆ ಆಗ್ಲೇಬೇಕಿತ್ತು. ಜೊತೆಗೆ ಇತ್ತೀಚಿನ ಡೇಟಾ ನೋಡಿದ್ರೆ ಫುಡ್ ಇನ್ಫ್ಲೇಷನ್ ವಿಚಾರದಲ್ಲಿ, ಫುಡ್ ಪ್ರೈಸಸ್ ವಿಚಾರದಲ್ಲಿ ಅಲ್ಲೇನು ಸಡನ್ ಆಗಿ ಬಂದಂತ ನಿರ್ಧಾರ ಅನ್ಸೋದಿಲ್ಲ. ಆಲ್ಮೋಸ್ಟ್ ಎಲ್ಲಾನು ಕೂಡ ಎಕ್ಸ್ಪೆಕ್ಟೆಡ್ ರೀತಿಯಲ್ಲೇ ಅಂತಾನೆ ಹೇಳ್ಬೋದು. ಅನ್ಎಕ್ಸ್ಪೆಕ್ಟೆಡ್ ವಿಚಾರ ಯಾವ್ದು ಬರಲಿಲ್ಲ. ಹಾಗಾಗಿನೇ ಮಾರ್ಕೆಟ್ ನಂತರ ಬೌನ್ಸ್ ಬ್ಯಾಕ್ ಕೂಡ ಮಾಡ್ತು. ಬಟ್ ನಂತರ ಪ್ರಾಫಿಟ್ ಬುಕಿಂಗ್ ಕಂಡು ಬಂತು ಅಂತಾನೆ ಹೇಳ್ಬೋದು ಮಾರ್ಕೆಟ್ ಅಲ್ಲಿ. ಜೊತೆಗೆ ಜಪಾನ್ ಇಂದ ಕೂಡ ಒಂದು ನ್ಯೂಸ್ ಬಂತು, ಅರ್ತ್ ಕ್ವೇಕ್ ಅಥವಾ ಭೂಕಂಪದ ವಿಚಾರ. ಹಾಗಂತ ಅದು ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಮಾಡಬಹುದು ಅಂತ ಅಲ್ಲ. ಇನ್ ಕೇಸ್ ಅಲ್ಲಿ ಏನಾದ್ರೂ ಅದರ ಇಂಪ್ಯಾಕ್ಟ್ ಜಾಸ್ತಿ ಆದ್ರೆ ಖಂಡಿತ ಮಾರ್ಕೆಟ್ ಮೇಲೆ ಅದು ಅಡ್ವರ್ಸ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಮುಂದಿನ ದಿನಗಳಲ್ಲಿ. ಸೊ ನೋಡೋಣ ಇನ್ನು ಯಾವ ರೀತಿಯ ಅಪ್ಡೇಟ್ಗಳು ಅಲ್ಲಿಂದ ಬರುತ್ತವೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.